ಅತ್ತೆ, ಈ ರುಕ್ಮಿಣಿ ಜೊತೆ ಸೇರ್ಕೊಂಡು ನನಗೆ ನಾಟಕ ಮಾಡಕತ್ತೀಯಲ್ಲ, ನಿನ್ಗೆ ಹೆಂಗ್ ಮಾಡ್ತೀನಿ ಇರು ಒಂಚೂರು. ನನಗೆ ಚೆನ್ನಾಗಿ ಗೊತ್ತೈತಿ, ರುಕ್ಮಿಣಿ ಜೊತೆ ಸೇರ್ಕೊಂಡು ನೀವೇ ನನಗೆ ಇಲ್ಲಿ ಎಣ್ಣೆ ಚೆಲ್ಲಿತು ಅಂತೇಳಿ. ಮಾಡಿ ಮಾಡಿ, ಅದು ಏನು ಮಾಡ್ತೀರಿ? ನಿಮ್ಮ ಆಟ ನಡೆಯುತ್ತಾ ನಾನು ನಡೀತೀನೋ ನೋಡೋರಂತೆ. ಅವತ್ತು ನಮ್ಮ ಅತ್ತೆ ತಲೆ ತೆಂಗಿನಕಾಯಿ ಹೊಡೆದೀನಿ, ಇವತ್ತೆಲ್ಲರ ತಲೆಗೂ ಬಾಲು ಬೀಳ್ಬೇಕು, ಹಂಗೆ ಮಾಡ್ತೀನಿ. ನಂಗೆ ಹೊಡೆಯೋದು ಗೊತ್ತೈತಿ. ಅತ್ತೆ ಅತ್ತೆ, ನೀನು ಅತ್ತೆ ಅಲ್ಲ, ಅತ್ತೆ ರೂಪದಲ್ಲಿರೋ ಕತ್ತೆ. ನಾನು ನೋಡ್ತಾನೆ ಇದ್ದೀನಿ. ಸಿಂಗಾರಿ ಅಮ್ಮ 2 ದಿನ ಬೇಸ್ ಮಾತಾಡ್ತು, ಇವಾಗ ನೋಡಿದ್ರೆ ಒಂಥರ ಮಾತಾಡ್ತೈತಿ. ಐತೈತಿ, ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಈ ಬಾಲಾಗ ಮಖಕ್ಕೆ ಹೋದ್ರ ಮಖ ಕೆಚ್ಚೋಗ್ಬೇಕು, ಹಂಗೆ ಮಾಡ್ತೀನಿ. ಒಂಚೂರು ಗೊತ್ತಿಲ್ದಂಗೆ ಹೊಡಿತೀನಿ ಇರ್ರಿ. ಫಸ್ಟ್ ಇಲ್ಲಿಂದ ಹೋಯ್ತೀನಿ, ಅವ್ ನಾಯಿಗಳು ಬರ್ತಿರಂಗವ, ಆಮ್ಯಾಗ ಐತಿ ಅವ್ರಿಗೆ.
ಅಲ್ಲ ಲಕ್ಷ್ಮಿ ಹೋದ ಜನ್ಮದಾಗ ಏನಾರು ಪುಣ್ಯ ಗಿಣ್ಯ ಮಾಡವಳ ಹೆಂಗ? ಅವಳ ಮಗಳಿಗೆ ಏನು ಮಾಡ್ಕೊಬೇಕು ಅಂದ್ರೆ ಹಿಂಗೆ ಆಯ್ತದಲ್ಲ ಬಂಗಾರು, ಹೆಂಗ? ಮಾಡ್ತಾಳಲ್ಲ ಈಗಲೂ ಹುಲಿಯಮ್ಮನ್ನ ಮೂರೊತ್ತು ಮಾಡ್ಕೊಂಡು ನಿಂತು ಬಿಟ್ಟಿರ್ತಾಳ. ಅದಕ್ಕೆ ಆ ತಾಯಿ ಅವಳಿಗೆ ಏನೋ ಮಾಡ್ದಂಗೆ ಕಾಯ್ತಾವಳ. ಅವಳಿಗೆ ಐತೆ ಐತಿ. ನಾನು ಮಾತ್ರ ಲಕ್ಷ್ಮಿ ಮಗಳನ್ನ ಸರಿಯಾಗೇ ಬೆಂಡೆತ್ತೀನಿ, ಬಿಡಕ್ಕಿಲ್ಲ ಅವಳನ್ನ. ಅದಕ್ಕೆ ನೋಡು, ಆ ತಾಯಿ ಅವ್ರ ಮಕ್ಳಿಗೆ ಏನು ಅನ್ಯಾಯ ಮಾಡ್ಕೊ ಬಿಡಕ್ಕಿಲ್ಲ ಕಣ. ಹಾಂ, ಹೆಂಗೆ ಮಾಡ್ತಾಳೆ ನೋಡು. ಗೌಡ್ರ ಮನೆ ಸೊಸೆ ಮಾಡೋಳು, ಇನ್ನೊಬ್ಳು ಹೆಣ್ಮಕ್ಳು ಅವಳ, ಅವಳನ್ನ ಎಲ್ಲಿ ಕಳಿಸ್ತಾಳ ಕಾಣಿ. ಏ ಆ ಹುಡುಗಿಲು ಕಾಣಕತ್ತಿಲ್ಲ ಅಂತ ಕಣೆ, ಅದೆಲ್ಲೋಗೈತೋ ಎಲ್ಲಿ ಬಿಟ್ಟೈತೋ ಯಾರಿಗೂ ಗೊತ್ತಿಲ್ಲ ಅಂತಿದ್ರಪ್ಪ. ಏನದ್ ಕೇಳಕತ್ತಿಲ್ಲ, ಯಾರಿಗೂ ಗೊತ್ತಿಲ್ವಾ? ಅಯ್ಯೋ ಅದೇಂಗ್ ಸದ್ಯ, ಯಾರಿಗಾರು ಗೊತ್ತಿರ್ಲೇಬೇಕಲ್ಲ. ಏ ಇಲ್ಲ ಕಣೆ, ಅದೆಲ್ಲೋ ಕಳ್ಸೋಳೆ ಅಂತಾನೆ ಗೊತ್ತಿಲ್ಲ ಅಂತ ಎಲ್ಲಾರು ಊರಾಗೆಲ್ಲ ಅದನ್ನೇ ಮಾತಾಡಕತ್ತಾರ. ನಾನು ಹೊರಗೆ ಹೋಗಿದ್ನಲ್ಲ ಅವಾಗ ಕೇಳ್ಕೊಂಬಂದು ಎಲ್ಲಾರು ಅದನ್ನೇ ಮಾತಾಡ್ತಾರೆ. ಲಕ್ಷ್ಮಿ ಮಗಳು ಎಲ್ಲೋದ್ಲ ಕಾಣೆ, ಲಕ್ಷ್ಮಿ ಮಗಳು ಎಲ್ಲೋದ್ಲ ಕಾಣೆ, ಬರೀ ಬಿ. ಅದ್ಯಾಕತ್ಕೆ ಅತ್ತಿಂದ ಇತ್ತಾಗ ಬಂದ್ರಲ್ಲ? ಏ ಸಿಂಗಾರು ಅಲ್ಲಿ ಕಿಟಕಿ ಇಲ್ಲೇನಾ, ಅದಕ್ಕೆ ಇತ್ತಾಗ ಬಂದು ಹೇಳು ಹೇಳು. ಆದ್ರೂ ಹೆಂಗಾರು ಮಾಡಿ ಆ ಲಕ್ಷ್ಮಿ ಮಗಳನ್ನ ಹೊರಗೆ ಕಳಿಸ್ಲೇಬೇಕು ಕಣತ್ಕೆ. ಏನಾದ್ರೂ ಐಡಿಯಾ ಇದ್ರೆ ಹೇಳ ಒಂಚೂರು.
ಹ್ಞೂ ಹ್ಞೂ ಇಲ್ಲೇ ನಿಂತವ್ರೇನಾ? ಸರಿಯಾಗಿ ಬಾರಿಸ್ತೀನಿ ಇರು. ಅದೆಲ್ಲಿಂದ ಬಂದು ಬೀಳ್ತು ಅಂತನೂ ಗೊತ್ತಾಗಬಾರ್ದು ಇವ್ರಿಗೆ. ನನಗೆ ಗುರಿ ತಪ್ಪೋದು, ಬೇರೆಯವ್ರು ಹೊಡಿಬೋದು, ಅದ್ರ ಕೆಳಗೆ ಬಿದ್ದಿದ್ದೆಲ್ಲೋ ಹೊಡೆಯುತ್ತೆ ಅನ್ನೋದು ಗೊತ್ತೈತಿ. ಅವಳ ತಲೆಗೂ ಬೀಳ್ಬೇಕು, ಇವಳ ತಲೆಗೂ ಬೀಳ್ಬೇಕು. ಮಾಡ್ತೀನಿ ಒಂಚೂರು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ತಲೆಗೆ ಬಾಲ್ ಬೀಳ್ತು.
ನಾನು ಇಲ್ಲಿದ್ರೆ ಡೌಟ್ ಬರುತ್ತೆ, ಫಸ್ಟ್ ಎಸ್ಕೇಪ್.
ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ನಿಮ್ಮ ತಲೆ ಬಾಲ್ ಬೀಳ್ತಲ್ಲ, ಬಾಲ್ ಬೀಳ್ತಲ್ಲ, ಅಯ್ಯಯ್ಯೋ ಅಯ್ಯೋ ನನ್ನ ತಲೆಗೂ ಬಾಲ್ ಬೀಳ್ತು, ಅಯ್ಯಯ್ಯೋ ಅಯ್ಯೋ ರೀ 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 ಕಾಪಾಡಿ, ನಂಗೆ ತಲೆಗೆ ಬಾಲ್ ಬೀಳ್ತೋ.
ಇವಾಗ ನನ್ನ ಎಂಟ್ರಿ ಇರೋದು. ಎಣ್ಣೆ ಎಲ್ಲಿ ಚೆಲ್ಬಿಡುತ್ತೆ ಅಂದ್ರಲ್ಲ, ಬಾಲ್ ಹೆಂಗ್ ಬರುತ್ತೆ ತೋರಿಸ್ತೀನಿ ಬರ್ರಿ. ಬಿಲ್ಡಪ್ ತಕೊಂಡ್ಬೇಕಲ್ಲ, ಇಲ್ಲ ಅಂದ್ರೆ ಇವ್ರು ನಂಬಕ್ಕಿಲ್ಲಲ್ಲ. ಐತಿ ಇವ್ರಿಗೆ. ಮೇಲ್ ನೋಡ್ಕೊಂತಾನೆ ಬಾಲದ ಬಿಡು ಮೊದ್ಲು. ಬಾಲ್ ಒದ್ದೆ ಇವಾಗ भी ಪಿಕ್ಚರ್ ಮೇ ಬಾಕಿ ಹೋತಾ ಹೇ. ಅಯ್ಯೋ ಅಯ್ಯೋ, ನಿಮ್ಮಿಬ್ರಿಗೂ ಏನಾಯ್ತ್ರಮ್ಮ? ಹಿಂಗ್ ಮ್ಯಾಕ್ ನೋಡ್ಕೊಂಡ್ ಕುಟ್ತೀರಾ, ಏನಾಯ್ತು ನಿಮ್ಗ? ಅಯ್ಯೋ ಏನಾಯ್ತು ಹೇಳಿ?
ನನಗುವೆ ನನ್ನ ಅತ್ತೆಗುವೆ ತಲೆಗೆ ಬಾಲ್ ಹೊಡಿತು, ಹೆಂಗ್ ಹೊಡಿತು ಗೊತ್ತಾ?
ಏ ಅಲ್ಲ ಕಣ್ರಮ್ಮ, ಆಟ ಆಡ್ತಿದ್ದೀರಾ? ಹಾ ಅಲ್ಲ ಕಣತ್ತೆ, ನೀವೇನಾರು ಆಟ ಆಡ್ತಿದ್ದೀರಾ? ಬಾಲ್ ಬೀಳಕ್ ಇಲ್ಲ ಹೆಂಗ್ ಬರುತ್ತಾ ಬಾಲ್?
ಇದಕ್ಕೆ ಶಾಂತಿ ಕೂಗಾಡಕತ್ತಿ, ಏನಾಯ್ತು?
ನೋಡಪ್ಪ ಇಲ್ಲಿ, ಇಲ್ಲಿ ನಿಮ್ಮ ಅವ್ವಂಗುವ ಮತ್ತೆ ನಿಮ್ಮ ಅತ್ತೆಗುವ ಬಾಲ್ ಹೊಡ್ದೈತಂತ. ಬಾಲ್ ಹೊಡೆದಿರೋ ಸಿಗ್ಬೇಕು ತಾನೆ? ಇಲ್ಲಿ ಎಲ್ಲೂ ಇಲ್ಲಲ್ಲ ಬಾಲು, ಅದ್ ಹೆಂಗ್ ಸಿಗ್ತಾವ?
ಏ ಏ ಏ ಸಂತಿ, ನಂಗೇನು ಸುಳ್ಳೆಲ್ಲ ಹುಚ್ಚೆನೆ ಹುಚ್ಚೆನೆ, ಹೆಂಗೆ ಮಾತಾಡ್ತಿ? ಅಯ್ಯೋ ಲೌಡಿ ಮುಂಡೆ ನೀನು.
ಏ ಯವ್ವ, ಏನು ಇಂತ ಮಾತಾಡ್ತಿ? ಹಾ, ಎಂತದ ಮಾತಾಡೋದು ನೀನು? ಲೌಡಿ ಮುಂಡೆ ಅಂತಿ? ಓ ಮಗ ಇಲ್ಲೇನೆ ನಾನು ಅವಳು ಗಂಡ್ಸ ತಗೊಂಡ ಲೌಡಿ ಮುಂಡೆ ಏನಕ್ಕ ನೀನು? ಓ, ಭಾಳ ಚಂದ ಇರಕ್ಕಿಲ್ಲ ನೋಡು, ಮಾತ್ಕೊಳ್ಳು, ಯಾಕೋ ಮಿತ್ ಬಿದ್ದಿರ್ಕತ್ತಾವ.
ಅಯ್ಯೋ ನಾನೇನಪ್ಪ, ನನ್ನ ಕೆಲಸದವ್ರ್ಗ ನಮ್ಮ ಮನ್ಯಾಗ ಇದ್ರಲ್ಲ ಅವ್ರಿಗೆ ಅವಾಜ್ ಆಗ್ತಂಗೆ ಇವಳ್ಗೆ ಹಾಕಕತ್ತಾನಿ. ಅಯ್ಯೋ ನನ್ನ ಕೆಲಸದಳು ಅನ್ಕೊಂಡು ಒದ್ದ ಹೊರಕಾಕ್ಬಿಡ್ತಾರೆ. ಏನಾದ್ರೂ ಮ್ಯಾನೇಜ್ ಮಾಡ್ಬೇಕಿದ್ದನ. ಲೋಲ ರಾಜ ಇದ್ರಾಗ ಏನಾದ್ರು ಸುಳ್ಳು ಹೇಳ್ತಾರಲ್ಲ, ತೀಟಾಲು ನಂಗೆ ತಲೆಗೆ ಹೊಡಿತಕ್ಕಲ್ಲ.
ಎಲ್ಲ ಕೆಳಗೆ ಯಾರು ನಂಬುವಂಗೆ ಹೇಳ್ರಿ, ಇಬ್ರಿಗೂ ಒಟ್ಟಿಗೆ ಅದು ಹೆಂಗ್ ಹೊಡಿತಾವ ಬಾಲು? ಹಾ, ಏನ್ ನಾಟಕ ಮಾಡಕತ್ತೀರಿ? ನನ್ನ ನೆಂಟ್ರ ಮ್ಯಾಗ ಒಂದು ಅಪರಾಧ ಬರ್ಸ್ಬೇಕಂತ ಹೇಳಿ.
ಓ ರಾಜ ತೀಟಾಕಲ್ಲ, ನಿಮ್ಮ ಅವಂಗ ನನಗೂ ಇಬ್ರಿಗೂ ಹೊಡಿತಕ್ಕಲ್ಲ, ನಾನೇನು ಸುಳ್ಳು ಹೇಳ್ತೀನಲ್ಲ ರಾಜ, ಯಾವ್ದಕ್ಲ ಹಿಂಗಾಡ್ತೀನಿ ನೀನು?
ಅಲ್ಲ ಕಣ್ರಿ, ಈಗ ಏನಾರು ಬಾಲ್ ಬಿದ್ದಿದ್ರೆ ಬಾಲ್ ಕಾಣ್ಬೇಕು ತಾನೆ? ಎಲ್ಲ ಕಾಣಕತ್ತಿಲ್ಲ, ಎಲ್ಲಪ್ಪ ಕಾಣ್ತಿಲ್ಲ?
ಹೌದಲ್ಲ ಹಂಗೆ ಅವಳು ಹೇಳ್ತಿರೋದ್ರಾಗ ಏನ್ ತಪ್ಪೈತಿ? ಇಲ್ಲ ಬಾಲು.
ಇಲ್ಲೇ ಇತ್ತು, ಎಲ್ಲೋಯ್ತು?
ಅಲ್ಲ ಕಾಣತ್ತೆ, ಇಲ್ಲೇ ಇದ್ದಿದ್ದು ಎಲ್ಲ ಹೋಗ್ಬಿಡ್ತು. ಹಾ, ಹಿಂಗ ಒಳ್ಳೆ ಯೋಚನೆ ಮಾಡ್ಕೊಂಡ್ ಮಾಡಕತ್ತಿರಲ್ಲ ನೀವು. ಏನು ನಮ್ಮ ಮನ್ಯಾಗ ಇರ್ಬೇಕು ಅನ್ಕೊಂಡಿರ ಇಲ್ಲ ಓಡಿಸ್ಬೇಕು ಅನ್ಕೊಂಡಿರ ನೀವು?
ಏ ರಾಜ ಅದಕ್ಕೆ ಇದೇನೆ? ಆ ಇಲ್ಲೇ ಇತ್ತು ತಾನೇ ಅದು. ಹ್ಞೂ ಕಣ ಸಿಂಗಾರಿ, ನಾನು ಅದನ್ನೇ ನೋಡಕತ್ತಾನೆ ಎಲ್ಲೋಯ್ತು ಅಂತೇಳಿ, ಕಾಣ್ತಾನೆ ಇಲ್ವಲ್ಲ ಇದು.
ಹುಡುಕ್ರಿ ಹುಡುಕ್ರಿ ಮುಂಡಾರ. ನಮ್ಮಕ್ಕ ಅಲ್ಲಿಗೆ ಮದುವೆ ಆಗೋ ಥರ ಮಾಡ್ಬಿಟ್ರಲ್ಲ ನನ್ನ ತಂಗಿನ. ಇವ್ ನಾನು ಅವಳು ಅವಳಿ ಜವಳಿ, ಆದ್ರೆ ಅವಳು ಮಾತ್ರ ಅಲ್ಲಿ ಸುಂದ್ರನ ಮದುವೆ ಆಗೋ ಥರ ಮಾಡ್ಬಿಟ್ರಲ್ಲ ಹೊಡಿರ ನೀವು ಸೇರ್ಕೊಂಡು. ಆ ಹುಡ್ಗ ಗೆದ್ಬಿಟ್ಟಿದ್ಕ ನಮ್ಮವ್ವ ಏನೋ ತೋಲತ್ ಮಾಡ್ತೀನಿ ಅಂತಾಳೆ. ಮಾಡ್ರಿ ಮಾಡ್ರಿ, ಐತೆ ನಿಮ್ಗೆ. ಬಾಲು ಸಿಗುತ್ತಾ ನಿಂಗೆ? ಸಿಗುತ್ತಾ?
ಏನಂಗೆ ಇಬ್ರಿಗೂ ಬಾಲ್ ಬಿದ್ದಿರ ಕಾಣ್ಬೇಕು ತಾನೇ, ಎಲ್ಲ ಕಾಣಕತ್ತಿಲ್ಲ, ಎದಕ್ಕೆ ಹಿಂಗ್ ಆಡ್ತೀರಿ ನೀವು ಇಬ್ರು ನನ್ನ ನೆಂಟ್ರು ಕಂಡ್ರ? ಓ, ಹೊಲಕ್ಕೆ ಹೋಗಿ ಬಂದಿರ್ತೀವಿ, ಮನ್ಯಾಗ ಮಲ್ಕೊಳಕ್ ಒಂದ್ 5 ನಿಮಿಷ ಕೊಡಕ್ಕಿಲ್ಲ, ಎದಕ್ಕೆ ಹಿಂಗೆ ಕಿರ್ಚಾಡ್ತೀರಿ? ನನ್ಗಂತೂ ಮದುವೆ ಮಾಡ್ಕೊಂಡ್ ಬಂದಂಗಿಂದ ನೋಡಕತ್ತಾನೆ. ಸಿಂಗರಿ ತಪ್ಪಿದ್ರ ನೀವು, ನೀವು ತಪ್ಪಿದ್ರ ಸಿಂಗರ್, ಎದಕ್ಕೆ ಹಿಂಗೆ ಕಿರ್ತಿದ್ದೀರಿ? ಅಪ್ಪಯ್ಯ ಬಂದಿದ್ದು ಸರಿ ಹೋಯ್ತು ನೋಡು. ಈಗ ಒಂದು ಮಾತು ಹೇಳ್ತೀನಿ ಕೇಳ, ಅವಂಗೂ ಅತ್ತೆಗೂ ಏನಾಗೈತೆ ಕೇಳ್ಬಿಡು. ನನ್ನ ಹೆಂಡ್ರು ಮನ್ಯಾಗ ಇರ್ಬೇಕಾ ಇಲ್ಲ ನಾನು ನನ್ನ ಹೆಂಡ್ರ ಜೊತೆ ಕರೆದು ಹೋಗ್ಬಿಡ್ಬೇಕಾ ಅಂತೇಳಿ. ಅಲ್ಲ ಕಣ್ಲೆ, ಅಂಥದ್ದೇನೈತ್ಲ ರಾಜ? ಹಾ, ನೀನ್ ಮನೆ ಕಡೆ ಬಿಟ್ಟು ಹೋಗುವಂಥದ್ದು ಏನಾಯ್ತು? 16 ಹೇಳ ನಮ್ಗ.
ಅಲ್ಲ ನೋಡಿ ಮಾಮ, ಅತ್ತೆನುವೆ ಹಾ ಅವರು ಅವರು ಅವ್ರು ಬಂದಿದಾರಲ್ಲ, ಅವ್ರ ಹೆಸರೇನೋ ನಂಗೆ ಗೊತ್ತಿಲ್ಲ. ಅವರಿಬ್ರು ರಾಜಿ ಆಂಟಿ, ಅವರಿಬ್ರು ಹೆಂಗ್ ಮಾತಾಡ್ತಿದಾರೆ ನೋಡಿ. ಹಾ, ನಾನು ಬಾಲ್ನ ಇಬ್ರಿಗೂ ಒಂದೇ ಕಿತ ಹೊಡೆದಿನಂತೆ. ಎಲ್ಲಿ ಬೀಳ್ತು ಏನ್ ಬಿಡ್ತು ಅಂತ ಗೊತ್ತಿಲ್ಲ ಅಂತೇಳಿ ನನ್ನ ಮೇಲೆ ಕೂಪೆ ಕೂರಿಸ್ತವ್ರೆ ಅವ್ರು ಅಷ್ಟೊತ್ತಿದನವೆ. ಬಾಲ್ ಎಲ್ಲೂ ಕಾಣ್ತಿಲ್ಲ ಕಣ್ಮವ, ಈಗ ಹೊಡೆದಿದ್ರೆ ಬಾಲ್ ಕಾಣ್ಬೇಕು ತಾನೆ, ಎಲ್ಲೋ ಬಿಡುತ್ತಾ ಬಾಲು?
ಅಲ್ಲ, ಈ ಸಿಂಗರಿಗೆ ಏನಾಗೈತಿ ಅಂತೇಳಿ ಅವರ ಇವಳು ಅಣ್ಣನ ಹೆಂಡತಿ ಬಂದಾಗಿಂದ ನೋಡಕತ್ತ ನಾನವ ಆಡುತ್ತೆ ಆಡಕತ್ತಾಳ ಇವಳು. ಇವಳ್ದ ಚಂದ ಬಿಡ್ತು ತಗ. ಸರ್ಕೊಳಮ್ಮ ಇತ್ತ ಬಾ ಅಮ್ಮ ಇಲ್ಲಿ, ಒಂಚೂರು ಅವಳನ್ನ ವಿಚಾರಿಸ್ಕೊಂತೀನಿ ಬಾ. ಬಾಲಿ ಇಬ್ರಿಗೂ ಒಂದೇ ಕಿತ್ತ ಹೊಡೆದಂತ ಬಾಯ್ಲಿ ತಗ. ಹ್ಞೂ ಕಣಪ್ಪಯ್ಯ, ಅದ್ರಾಗ ಬೇರೆ ನನ್ನ ನೆಂಟ್ರು ಈಗ ತಾನೇ ಮದುವೆ ಆಗಳು, ಮದುವೆ ಆಗ ಒಂದು ವಾರನೂ ಕೂತ ಒಂದು ವಾರ ಈಗ ಆಗೈತಿ, ಮುಂಡೆ ಪಂಡೆ ಅಂತಾಳ ಅವ್ವ. ಏನು ಸರಿ ಹೇಳು? ಹಾಂ, ಹಂಗೆ ಮಾತಾಡ್ಬೋದೇನಾ? ಮುಂಡೆ ಅಂತ ಎದಕ್ಕೆ ಅನ್ಬೇಕು? ಎಂತವ್ರಿಗೆ ಅನ್ನೋದು ಮುಂಡೆ ಅಂತೇಳಿ ಹೆಂಗ ಮಾತಾಡೋದು? ಏ ರಾಜ, ನಮ್ಮನೆ ತಂದಾಗ ಯಾರು ಹಂಗೆ ಮಾತಾಡಿಲ್ಲ, ಈಕಿ ಏನು ಹಿಂಗೆ ಕಲ್ತಾಳ ಸಿಂಗಾರಿ? ಈಗೀಗ 2 ದಿನ ಬೇಸಿದ್ಲಪ್ಪ. ಹಾಂ, ಈ ಶಾಂತಿ ಅಮ್ಮನ ಜೊತೆ ಬೇಸ್ ಮಾತಾಡಕತ್ತಿದ್ಲು 2 ದಿನ ಅಂದ್ರವ. ಇವಾಗ ಇತ್ತೀಚೆಗೆ ನೋಡಕತ್ತಾನೆ ಯಾಕೋ ಭಾಳ ಮಾತಾಡಕತ್ತಾಳ, ಭಾಳ ಅರ್ಕಂತಾಳ. ಮದುವೆ ಮಾಡ್ಕೊಂಬ ಅಂತ ಹೇಳ್ದವಳೆ ಅವಳು. ಹಾಂ, ಹುಡ್ಗಿನ ಮದುವೆ ಮಾಡ್ಕೊಂಬಂದ್ಮ್ಯಾಗ ಪ್ರಸ್ತ ಮಾಡುವ, ಅದು ಇದು ಮಾಡುವ, ಫಸ್ಟ್ ನೈಟ್ ಮಾಡ್ಬಿಡುವ ಅಂತಂದ್ರ ಏ ಬೇಕಾಗಿಲ್ಲ ಹಂಗ ಹಿಂಗ ಅಂತ ಕುಂತಾಳ. ಏನಾಗೈತಿ ಈಗ ಅಂತ, ಏನೋ ರುಚಿಗೆ ಚಿಡ್ದು ಬಿಟ್ಟೈತಾ ಅಂತ.
ನೋಡಿ ಮಮ್ಮ ಹೆಂಗ್ ಬೈತಾರ. ಬಾಲಾರು ಕಾಣಿಸ್ಬೇಕು ತಾನೆ? ಬಾಲೆಲ್ಲಿ ಕಾಣ್ತಿಲ್ಲ ಕಾಣತ್ತಂದ್ರೆ ನೀನು ಮುಂಡೆ ಹಂಗ ಹಿಂಗ ಅಂತ ಹೇಳಿ ಬೈತಾರ. ಯಾರ ಮಮ್ಮ ಇಲ್ಲಿ ಬೈಸ್ಕೊಂಡಿರ್ತಾರೆ ಇವ್ರ ಕೈಯಾಗ? ನಾವೇನ್ ಬೇಟಿ ಬಿದ್ದೀವ ಬೈಸ್ಕೊಳಕ್ಕ?
ಎಲ್ಲ ಇಲ್ಲಿ ನಿಮ್ಮ ಮಗ ಎಲ್ಲ ಅಂತ ಹೇಳಿದ್ದು ಆಕಿಗೆ ಐತಿ ಎಲ್ಲ. ಇವತ್ತು ಬೆಂಡ್ ಹತ್ತಿ ಬ್ರೇಕ್ ಹಾಕ್ಬಿಡ್ತೀನಿ ಅಲ್ಲ ಉಡಿ ಮುಂಡ್ಯಾಗ. ಕಪ್ ಕಪ್ಪಲ್ಲಿ ಉಯ್ತಿದ್ರೆ ಕಿತ್ತೋಗ್ಬೇಕು ಅವಳ್ಗ. ಬೋವ ಐತಗ ನೀನು ಏನ ಮಾತಾಡೋದು? ಯಾರ್ಗ ಮುಂಡೆ ಅಂದಿದ್ದವಳು ಕೇಳ್ತೀನಿ ಒಂಚೂರು. ಯಾಕೋ ಮೊದ್ಲಿನಂಗೆ ಹೊಡಿತಿಲ್ಲಲ್ಲ ಬಿಡು, 20 ವರ್ಷ ಇಲ್ದಿರ್ಲಿಲ್ಲಲ್ಲ, 10 ವರ್ಷ ಇದ್ದಿಲ್ಲಲ್ಲ ನನ್ನ ಜೊತೆಗ ಅಂತೇಳಿ ಮುದ್ದಾಗ ನೋಡ್ಕಂದ್ರ ಮುದ್ವಾಣ ಆಡ್ದಂಗೆ ಆಡ್ತಾವಳ ಇಲ್ಲ ಉಡಿ ಮುಂಡೆ. ಬಾ ಬಾ ಇತ್ತಾಗ. ಇಬ್ರು ಕೈನ ಮ್ಯಾಲಿನ ಕೆಳಗೆ ಕಳಿಸ್ತೀರ ಇಲ್ಲ ಕಪ್ ಕಪ್ಪಲ್ಲಿ ಗೂದು ಬಿಡ್ಲಾ? ಇಬ್ರಿಗೂ ಸೇರ್ಸ್ಬಿಡ್ತೀನಿ.
ಅಯ್ಯೋ ಅಯ್ಯೋ ರೀ ರೀ, ನಾನು ಹೇಳ್ತಿರೋ ದಿಟ ಕಣಯ್ಯ, ದಿಟ ಕಣಯ್ಯ. ಫಸ್ಟು ಅತ್ತಿಗೆ ಹೊಡಿತು, ಆಮ್ಯಾಗ ಅತ್ತಗೆಲ್ಲ ಹೋಗಿ ತಿರ್ಗಾ ನನ್ಗೆ ಹೊಡಿತು ಕಣಯ್ಯ. ತಲೆಗ ನಿಜವಾಗ್ಲೂ ನನ್ಗೆ ಹೊಡೆದಿತ್ತು ಕಣಯ್ಯ.
ಅಲ್ಲ ಕಣೆ ಸಿಂಗರಿ, ಅಲ್ಲೇ ನಾನು ನೋಡಕತ್ತಾನಿ ನಿಮ್ಮ ಅತ್ತಿಗೆ ಬಂದಾಗಿಂದ ಯಾಕೋ ಭಾಳ ಮಿತಿ ಮೀರಕತ್ತಿ. ಹಾ ಏನೊಳೆ ಮಹಾರಾಣಿಗಿಂತ ಹೆಚ್ಚಾಗಿ ಮಾರಿತಿದ್ದಿ ಕಣ. ನಾವೇನು ರೊಕ್ಕ ಐತೆ ಅನ್ಬಿಟ್ಟು ಏನು ಕುಣಿಯಕತ್ತೈತೆ ಇಲ್ಲಿ? ಹಾ ಆಯಮ್ಮಂಗೆ ನೋಡಿದ್ರೆ 20,000 ರೂಪಾಯಿ ಸೀರೆ ತಗೊಟ್ಟಿ ನೆನ್ನೆ ಕರ್ಕೊಂಡೋಗಿ ಎಂಥದ ಮಾಡೋದು ನೀನು?
ಅಯ್ಯೋ ನೀನೇನಣ್ಣಯ್ಯ ಹಿಂಗೆ ಬೈತಿ? ಹಾಂ, ಅದ್ಗನ್ಬಿಟ್ಟು ಪ್ರೀತಿಯಿಂದ ತಕೊಟ್ಟವಳಪ್ಪ, ಅದ್ರಾಗೇನೈತಿ? ನೀನು ಹಿಂಗೆ ಬೈತಿಯಲ್ಲ.
ತಕೊಡ್ತಾಳ ಕಣಮ್ಮ, ತಕೊಡ್ದಂಗೆ ಏನು ಮಾಡ್ತಾಳ? ಹೊಲಕ್ಕೋಗಿ ದುಡಿಯೋ ನಾನು, ನನಗೆ ಗೊತ್ತಿರ್ತವ. ನಾಳೆಯಿಂದ ಇವಳು ಹಿಟ್ಟು ಮಾಡಿ ಇತ್ಕೊಂಬರ್ಬೇಕು ಬುತ್ತಿ ತಕೊಂಡು. ನಂಗೆ ಜೋಳದ ರೊಟ್ಟಿ ಬಡ್ಕೊಂಡು ಚೋಳಂಬ್ರೆಕಾಯಿ ಪಲ್ಯ ಮಾಡ್ಕೊಂಡು ದಿನಾ ತರ್ಬೇಕು ಇವಳು. ಇಲ್ಲಾಂದ್ರೆ ಬೆಂಡತ್ತು ಬ್ರೇಕ್ ಹಾಕ್ಬಿಡ್ತೀನಿ. 20,000 ಅದು ಹೆಂಗೆ ಸೀರೆ ತಕೊಟ್ಲು? ನಾನು ಕೇಳ್ದಂಗೆ ಅದು ಹೆಂಗೆ ತಕೊಟ್ಲು?
ಅಲ್ಲ ಕಣಯ್ಯ, ನಮ್ಮ ಅತ್ತಿಗೆ ಸೀರೆ ತಕೊಡಕ್ಕೂ ಕೇಳ್ಬೇಕಯ್ಯ. ಹಾಂ, 20,000 ರೂಪಾಯಿ ಸೀರೆ ತಕೊಟ್ಟೆ ಅಂತ ಬೈತಿದ್ಯಲ್ಲ.
ಅದಕ್ಕೆ ನಾನು ನಿನ್ನುವೆ ಅಲ್ಲಿ ಕಿರ್ಕೊಂಡು ಮಾತಾಡ್ತಿದ್ರು. ನಾನೇ ಹಾಕೊಟ್ಟಿದ್ ನಮ್ಮ ಮಾವಂಗ. ಸರಿಯಾಗಿಟ್ಟೇನಿ ಅಪ್ಪ ಇವಳ್ಗ.
ಅದ್ರಾಗ ಬೇರೆ ಈಗೀಗ ಫೋನಾಗ 20,000 ರೂಪಾಯಿ ಸೀರೆ ಆರ್ಡ್ರ್ ಮಾಡಿ ಅಲ್ಲ ನಿನ್ನ ಎಷ್ಟೈತಿ ದುರಂಕಾರ ನಿನ್ಗ? ಹಾಂ, ನಿಂಗೆ ಇನ್ಮ್ಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಮನ್ಯಾಗ ಇಟ್ಟು ಹೋಗಕ್ಕಿಲ್ಲ. ಒಂದು ಜಿಯೋ ಫೋನ್ ತಂದು ಕೊಡ್ತೀನಿ, ಯೂಸ್ ಮಾಡಿ ನೀನು. ಇಲ್ಲಾಂದರೆ ನೋಕಿ ಹಳೆ ಕಾಲದ ಬರ್ತಿದ್ವಲ್ಲ ಅವನ್ ತಂದು ಕೊಡ್ತೀನಿ, ಯೂಸ್ ಮಾಡಿ ನೀನು.
ಅಯ್ಯೋ ಅಯ್ಯೋ, ಏನೇ ನೀನು ಇಂಥ ಬುದ್ಧಿ ಕಲ್ತಿ? ಹಾಂ, ನನ್ನ ಆದ್ನಿ ಕಂಡ್ರ ಎದಕ್ಕೆ ಹಿಂಗೆ ಆಡ್ತೀಯೋ?
ಏ ಕುತ್ಕೊಳಮ್ಮ, ಕಂಡೀವ್ನಿ ಸಾಕು. ಏನು ಮಾತಾಡ್ತೀಯ ಆಗ್ಲೆಲ್ಲ ನೀನು? ಓ ನಾದ್ನಿ ಕಂಡ್ರಂತ, ನಾದ್ನಿ ಕಂಡ್ರ ಇಷ್ಟಿರುದ್ಕಿಯ ನೀನು ನಮ್ಮ ಮನ್ಯಾಗ ಇಟ್ಕೊಂಡಿರೋದು ಈಗ. ಇಲ್ಲಾಂದ್ರೆ ಹೊರದ್ದು ಹೊರಕ್ಕೆ ಹಾಕ್ಬಿಡುವ ನಾವು ತಿಳ್ಕಾದ್ನ.
ಅಯ್ಯೋ ಅಯ್ಯೋ, ಅದಕ್ಕೆ ಸುಮ್ಮನಿರಿ, ಅದಕ್ಕೆ ವಯಸ್ಸು ಸರಿ ಇಲ್ಲ, ಸುಮ್ಮನಿರಿ, ಅದಕ್ಕೆ ಮಾತಕ್ಕೆ ಮತ್ತೆ ಕೊಡ್ಬೇಡ್ರಿ. ಅಯ್ಯೋ, 20,000 ರೂಪಾಯಿ ಸೀರೆ ತಗೊಂಡಿದ್ರೆ ನನ್ಗೆ ನಿನ್ಗೆ ಬಿಟ್ರ ರುಕ್ಮಿಣಿಗೆ ಒಬ್ಳಾಕಿಗೆ ಹೇಳಿದ್ದು, ಅದು ಫೋನಾಗ ಆರ್ಡ್ರ್ ಮಾಡ್ಕೊಂಡಿವಿ ಅಂತೇಳಿ. ಯಾವ ಲೌಡಿ ಮುಂಡೆ ಹೇಳಿದ್ಲೋ ಕಾಣಲ್ಲ.
ಅಲ್ಲ ಕಣಪ್ಪಯ್ಯ, ಮೊನ್ನೆ ನೆಂಟ್ರಿಗೆ ಸೀರೆ ತಕೊಡಕ್ ಹೋಗಿದ್ಕ, ಅಯ್ಯೋ ಒಂದು 10,000 ರೂಪಾಯಿ ತೆಗಿ, ಬರೀ ಒಂದು 3,000 ರೂಪಾಯಿ ತೆಗಿ, 10,000 ರೂಪಾಯಿದು ಬೇಕಾಗಿಲ್ಲ, 10,000 ರೂಪಾಯಿ ನಾಲ್ಕು ಸೀರೆ ಬರ್ತಾವ ಅಂತ ತಕೊಟ್ಲು ಅಮ್ಮ. ಹಾಂ, 10,000 ರೂಪಾಯಿಗೆ ಹೆಂಗ 2,500 ರೂಪಾಯಿ, 2,500 ರೂಪಾಯಿ ನಾಲ್ಕು ಸೀರೆಯ? ಆಯಮ್ಮಂಗ 20,000 ರೂಪಾಯಿ ಸೀರೆ ತಕೊಟ್ಳಪ್ಪ. ಹ್ಞೂ ಕಣ್ಲೆ, ನಿಮ್ಮ ಅವ್ನ ಫೋನು ಕೆಟ್ಟೋಗೈತಿ ಅಂದ್ಬಿಟ್ಟು ತಗೊಂಡೋಗಿ ರೆಡಿ ಮಾಡ್ಸೋಕೆ ಕೊಟ್ಟಿದ್ನಲ್ಲ ಅವನ ಮೊಬೈಲ್ ಅಂಗಡಿಯವನಾಗ. ಅವನಂದ ಲಾಕ್ ಓಪನ್ ಮಾಡಿ ಕೊಟ್ಟು, ಇದೆಲ್ಲ ಏನು ಇಷ್ಟೊಂದು ಆ್ಯಪ್ಗಳವಲ್ಲ ಫೋನಾಗ, ಏನೇನೋ ಅವ್ವ ಅದಕ್ಕ ಅಂತಂದ. ಏನಾಯ್ತಪ್ಪ ಅಂದ್ರ, ಇದು ಎಲ್ಲ ಬಟ್ಟೆದು ಆರ್ಡ್ರ್ ಮಾಡ್ಕೊಳ್ಳೋದು ಅಂದ. ಏ, ನನ್ನ ಹೆಂಡ್ರಿಗೆ ಅವೆಲ್ಲ ಬರೋಕಿಲ್ಲ ಕಣಪ್ಪ ಅಂದು. ಏ, ನನ್ನ ಹೆಂಡ್ರ ಮಾಡ್ಕೊಂಡೊಳಗೌಡ್ರೆ, ನಿನ್ನ ಹೆಂಡ್ರ ಮಾಡ್ಕೊಳ್ಳೋದಿರುದು ಅಂತೇಳಿ ರೇಗಿ ಓಪನ್ ಮಾಡಿ ತೋರಿಸ್ತಾ. ಅವಾಗಲೇ ನಂಗೆ ಗೊತ್ತಾಗಿದ್ದು, ಈ ಅಮ್ಮ 20,000 ರೂಪಾಯಿ ಸೀರೆ, 1 ಲಕ್ಷ ರೂಪಾಯಿ ಒಡವೆ ಎಲ್ಲ ತೆಗೆಸ್ಕೊಂಡು ಅವ್ರ ಗಂಡ ಮನೆಗೆ ಹೋಯ್ತಾಳೆ ಇವಳು. ನಾವಿಲ್ಲೇ ಬಿದ್ದಿರಮ್ಮ. 1 ಲಕ್ಷ ರೂಪಾಯಿ ಒಡವೆನೂ ಸುಧಾ ಫೋನಾಗ ಆರ್ಡ್ರ್ ಮಾಡೋರು ಇವರು.
ಅಯ್ಯೋ ಅಯ್ಯೋ ಅಯ್ಯೋ, ಸಿಂಗಾರಿ, ಎಲ್ಲ ಗೊತ್ತಾಗ್ಬಿಟ್ಟೈತಲ್ಲ ನಿನ್ ಗಂಡಂಗ.
ಬಿಡ್ಬಿಡಕನಪ್ಪ, ಎಲ್ಲ ಈಸ್ಕಪ್ಪ ಈಸ್ಕಪ್ಪ ಅಂತ ಹೇಳಿದ್ರು. ನಮ್ಮ ಆಗಿರ್ಲಿ, ಈಸ್ಕ. ಓ, ನಾವು ಮಂದಿಗೆ ದಾನ ಮಾಡಕ ಇಟ್ಕೊಂಡಿರೋದು. ನಾವು ಅಲ್ಲಿ ಇಲ್ಲಿ ಬಡ್ಡಿ ಕೊಟ್ಕೊಂಡು ರೊಕ್ಕದ ಸಂಪಾದನೆ ಮಾಡ್ಕೊಂಡು ಇಟ್ಕೊಂಡಿರೋದು ಕಣ. ಮಂದಿ ಏನು ಕೊಡೋದು? ಈಸ್ಕಪ್ಪ ಫಸ್ಟು. ಹ್ಞೂ, ಈಸ್ಕಲ್ದ ಮನೆ ಕಡೆಯಿಂದ ಈ ಹೊರಗೆ ಹಾಕ್ಬಿಟ್ಟನ. ಮುಚ್ಕೊಂಡು ಕೊಡ್ತಿರ್ಬೇಕು. ಒಂದೊಂದು ರೂಪಾಯಿನೂ ಸಂಪಾದನೆ ಮಾಡಿಟ್ಟಿರೋದು ಕಣ. ಅದಕ್ಕೆ ಜಮೀನು ಆಸ್ತಿ ಯಾರ ಹೆಸ್ರಿಗೂ ಮಾಡ್ದಂಗೆ ನನ್ನ ಹೆಸ್ರಾಗ ಇಟ್ಕೊಂಡಿರೋದು. ಇನ್ನೊಬ್ಬ ನಾನು ನಾ ಸತ್ತಂತ ಕಾಲಕ್ಕೆ ನನ್ನ ಮಕ್ಳಿಗೆ ಹೋಯ್ತವ. ಯಾವ ಹೆಂಡ್ರಿಗೂ ಹೋಗೋಕ್ಕಿಲ್ಲ, ಯಾವಳಿಗೂ ಹೋಗೋಕ್ಕಿಲ್ಲ ಕಣ.
ಇದೇನಪ್ಪ ಇವ ಈ ಥರ ಟ್ವಿಸ್ಟ್ ಕೊಡ್ತಾವನೆ? ಆಸ್ತಿ ಹಂಗಾರ ನನ್ನ ಹೆಸ್ರಿಗೂ ಚೂರು ಬರಕಿಲ್ವಾ? ಹಂಗಾರೆ ನಾನು ಹಾಕಿರ್ಬೇಕಿಲ್ಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.